ನೋಡ್ಕೊಳೋದ್ರಿ ಆಗೈತೇನ್ರಿ ನಾಚಿಕೆ ಆಗ್ಬೇಕ್ರಿ ಮಕ್ಕಳಿಗೆ ನಾವು ಓಟ್ ಹಾಕಿದ ಕಾಡಿಸಿ ಬಂದ್ ಆರಾಮ್ ಎ ಸಿ ಚೀರ್ನಿ ಆಗಿ ತಿರ್ಗಾಡ್ತಾರ ನಾವು ಇವತ್ತು ಊಟ ಇಲ್ಲ ಸೋಮವಾರ ಬಂದು ಸಿವೇಶ್ವರ್ ಕಲ್ದಾಗ ಊಟ ಕಿಡ್ತಾರ ಕಾಟ್ ಹಚ್ಕೊಂಡ್ ನೈಗತ್ತ ಪಾಳೆ ಹಾಕೊಂಡು ಊಟ ಮಾಡ್ತೀವಿ ಈ ನನ್ ನಮ್ ಕಷ್ಟ ಯಾರು ಕೇಳೋರು ನಾಚಿಕೆ ಆಗ್ಬೇಕು ನಿಮ್ಮ ಸರ್ಕಾರಕ್ಕೆ ಆಶ್ವಾಸನೆ ಕೊಡ್ತೀರಿ ಒಂದು ತಿಂಗಳಿಗೆ ಐದು ಸಾವಿರ ಖರ್ಚಾಕೊಡ್ತೀರಾ ಒಂದ್ ವರ್ಷಕ್ಕೆ ಎಷ್ಟು ಬತ್ತ ನೈಲ್ ವರ್ಷ ಕಲ್ಪಾರ ಮಾಡಿಲ್ಲ ನೀವು ನಾಚಿಕೆ ಬರಲ್ಲ ಐದು ವರ್ಷ ಕಾಲ್ಪಾರಿಲ್ಲ ಅರವತ್ತು ಸಾವಿರ ಲೆಕ್ಕ ಹಾಕಿರಿ ಹತ್ತು ರೂಪಾಯಿ ಕೊಡಾಕಿಲ್ಲ ಆರು ಅರವತ್ತು ಸಾವಿರ ಖರ್ಚು ಮಾಡಿ ಏನೋ ಹೆಚ್ಚಿಂದ ಏನೋ ಕೇಳಿಲ್ಲ ತಮ ಸಿದ್ದರಾಮಯ್ಯ ಸಹಕಾರ ನಿನಗ ಬರೋ ಕಾಲ್ಪಾರ್ ಮಾಡಿ ತೋರಿಸ ನಾವ ಕೊಡ್ತೀವ ನಿನ್ನ ಬಿಟ್ಟು ಭಾಗ ಬೇಕಾಗಿಲ್ಲ ತಮ ನನಗ ಕಾಲ್ಪಾರ್ ಮಾಡಿ ತೋರಿಸ ನನಗ ಬರೋ ಪೇಮೆಂಟ್ ಆಗ ನಿನಗ ರೊಕ್ಕ ಕೊಡ್ತೀವಿ ನೀನ್ ರಾಜಕೀಯ ಮಾಡಕ್ ಅಟ್ಟ ಐತ ಇಲ್ಲ ನಿನಗ ಇಬ್ಬರ ಕಲ್ಪರ್ ಮಾಡಿ ತೋರಿಸ ನಂತವರು ನಾವು ತೋರಿಸ್ತೀವಿ ಒಂದ್ ವೇಳೆ ಮಾಡ್ಲಿಕ್ಕಂದ್ರ ಒಂದ್ ವೇಳೆ ಕಾಲ್ಪರ ಮಾಡ್ಲಿಕ್ಕೆ ಕುರ್ಚೆ ಇಳಿ ಮನೀಗೆ ನಡಿಯ ನಡುವ ಕೊಡುವ ಗಡಾಂಗ ಇಲ್ಲ ಅವ್ರ ಸಹಕಾರ ಅಲ್ಲಿ ಕೊತ್ತೀ ಪರಮೇಶ್ವರ್ ಶೀಘ್ರದಲ್ಲಿ ಎರಡೇ ದಿನದಲ್ಲಿ ಮೂರನೇ ದಿನದಲ್ಲಿ ನಿನ್ನ ಹೆಸರಿನಾಗ ಭಿನ್ನ ಟೆಲಿಗ್ರಾಮ್ ನೋಡುತ್ತಾ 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 ನೋಡುದು ಅಲ್ಲೋ ಸಾಕಾರ ಅದ್ರ ಸಂಬಂಧ ನಾನ್ ಪ್ಯಾಚ್ ಪ್ಯಾಕ್ ಸ್ನೇಹಿತರೆ ಟೆಲಿಗ್ರಾಮ ಡಿಲೀಟ್ ಮಾಡೀನಿ ಎತ್ ನೋಡಲ್ಲ ಎತ್ರ ನೋಡಲ್ಲ ಹಿಂದ್ ಕಲ್ಪರ ಮಕ್ಕ ನಾಳೆ ಕಲ್ಪರ ಮಕ್ಕಳ ನಮ್ಮ ಕೇಳ್ತಾವ ಮನೆಯಾಗ ತಮ್ಮ ಎಂದ್ ಕಲ್ಪರ ಆಗಿ ಅವು ಎಂದ್ ಎಕ್ಸಾಮ್ ಎಂದ್ ನೌಕರಿ ಮಾಡಿ ಎಂದ್ ಮದುವೆ ಆಗಿ ಅದ್ ಕೇಳ್ತ ಏನ್ ಹೇಳಿ ಏನ್ ಹೇಳ್ರಿ ಏನ್ ಹೇಳಿ ಹಿಂದ ಮಾಡ್ತೀವಿ ಆ ಮೀಸಲಾತಿಲಿ ಹೇಳ್ಕೊತ ಇಸ್ ದಿಸ್ ಮೀಸಲಾತಿಲ್ ಒಂದು ಒಂದ್ ವರ್ಷ ಈಗ ಬಂದಾರ ಹಿಂದ ಮಾಡ್ತೀವಿ ನಾಳೆ ಮಾಡತೀವಿ ನಾಡ್ದು ಮಾಡ್ತೀವಿ ಯಾರು ಮಾಡ್ತೀವಿ ಅತಿ ಶೀಘ್ರದಲ್ಲಿ ಶೀಘ್ರದಲ್ಲ ಶೀಘ್ರದಲ್ಲಿ ತಮ್ಮ ಇನ್ನೇನು ಬೇಡ ನೀವು ಶೀಘ್ರ ಮನಿಗ ನಡೆದು ಬಿಡ್ರಿ ನಡೆದು ಬಿಡ್ರಿ ಬೇಡ ಬೇಡ ನಿಮ್ಮ ಸರ್ಕಾರ ಮ್ಯಾಗ ನವನಿಗೆ ವಿಶ್ವಾಸ ಇಲ್ಲ ಒಟ್ಟ ವಿಶ್ವಾಸ ಇಲ್ಲ ಅವ್ನ ನಮ್ ಬಿಜಾಪುರ ಭಾಷಾ ಬಾಗಿ ಹೇಳಕ್ಂದ್ರ ಒಂದ್ ಸ್ವಲ್ಪ ರಾಶಿಯಾಗಿ ಹೇಳ್ತೀವಿ ಯಾಕಂದ್ರ ನಿಮಗ ಮಾಡ್ರ ಪ್ರತಿಭಟನೆ ಅಟ್ಟ ಮುಟ್ಟತೈತಿ ಅಣ್ಣ ಅವ್ರು ಬಿಜಾಪುರ ಮಾಡಿದ್ರು ಬೆಂಗಳೂರು ಮಾಡಿದ್ರು ಧಾರವಾಡ ಮಾಡಿದ್ರು ಎಲ್ಲಾ ಕಡೆ ಪ್ರತಿಭಟನೆ ಮಾಡ್ತಾರೆ ನಿಸ್ವಾರ್ಥ ಸೇವೆಯಲ್ಲಿ ನಿಮಗ ನಾಚಿಕೆ ಬರ್ತದೆ ಇಲ್ಲ ಹೇಳ್ರಿ ಸಿದ್ದರಾಮಯ್ಯ ಸಹ ಎಷ್ಟು ಸಲ ಹೇಳಬೇಕು ಎಷ್ಟು ಮನಿ ಕೊಟ್ಟಾರಂದ್ರೆ ಸರ ಲೆಕ್ಕ ಹ ಅವ್ರು ಎನಕ ಮಾಡಾಕತ್ತಾರ ನಮಗೋಸ್ಕರ ಮಾಡಾಕತ್ತಾರ ನಮಗೇ ಮಾಡಾಕತ್ತಾರ ಇಟ್ಕೊಂಡು ಇವತ್ತು ಆ ಗ್ರೌಂಡ್ ಸರ್ ಹಂಡ್ರೆಡ್ ಪರ್ಸೆಂಟೇಜ್ ಫ್ರೀ ಮಾಡ್ಲೇಬೇಕು ಮಾಡಲಿಲ್ಲ ಅಂದ್ರೆ ಯಾಕಂದ್ರೆ ಪೊಲೀಸ್ ಆಗಿ ಈ ಜನರಿಗೆಲ್ಲ ಭದ್ರತೆ ಕೊಡಾಕ ನಾವು ರನ್ನಿಂಗ್ ಮಾಡ್ತೀವಿ ಸರ್ ಅವಳ ಹೆಂಗೆ ನಕ್ಲೈಟ್ ಆಗಿ ಇನ್ನೊಬ್ರದ ಉಗ್ರರ ಕಿಶಿಂದ ಒಂದು ದೇಶದ ಮೇಲೆ ಬಾಂಬ್ ಆಗಾಕ ಮಾಡ್ಲಾತ್ತೀವಿ ನೀವ್ ಏನಾದ್ರೂ ಅದನ್ನ ಪ್ಲೀಸ್ ದಯಮಾಡಿ ಅದನ್ನ ಐದ್ನೂರು ರೂಪಾಯಿ ಇದ್ದಿದ್ದ ಜೀರೋ ಮಾಡ್ರಿ ಆ ಒಂದ್ ಐದನೂರು ರೂಪಾಯಿ ಇನ್ನೊಮ್ಮೆ ಮೆಸ್ಸು ನಾಷ್ಟ ಮಾಡ್ತೀವಿ ನಾವು ಹುಡುಗರು ಇಲ್ಲಂದ್ರೆ ಲೈಬ್ರರಿ ಕಟ್ಟು ನೌಕರಿ ಮಾಡ್ತೀವಿ ಆಮೇಲೆ ಬಿಟ್ಟು ನೀವು ಇಲ್ಲಿ ಬರ್ತೀರಿ ಇಲ್ಲಿ ಲೈಬ್ರಿ ಹೋಗ್ ರೊಕ್ಕ ಕಟ್ಟಿ ಲೈಬ್ರರಿಗೆ ಐದ್ನೂರು ರೂಪಾಯಿ ಕೊಡಬೇಕು ಮೆಸ್ ಬಿಲ್ ಎರಡು ಸಾವಿರ ಕೊಡಬೇಕು ಇಟ್ಟೆಲ್ಲಾ ಕೊಟ್ಟು ಹೋಗಿ ಇಟ್ಟೆಲ್ಲಾ ಆದ್ರೂ ಕೊನೆಗೆ ಕಾರ್ಪಾರ್ ಮಿಲ್ ಕಾರ್ಪಿಲ್ಲ ಒಂದೊಳ ಕಾರ್ಪಾರ್ ಮಾಡ್ತೀರಿ ಎತ್ ಮಾಡ್ತೀರಿ ನೂರ್ ಮಾಡ್ತಿರಿ ನೂರಾಗ ಎತ್ ಹೋಗುತ್ತಾವಂದ್ರ ಒಂದು ಎಂಬತ್ತು ನೀವು ಡೀಲ್ ಮಾಡ್ತೀರಿ ಎಂಬತ್ತು ಡೀಲ್ ಮಾಡಿ ಇಪ್ಪತ್ತು ಎಲ್ಲಾ ಕಾಸ್ಟ್ ದಾಗ ಹೊಡದ್ರ ಒಂದೊಂದು ಬರಂಗಿತ್ತು ಹ್ಮ್ ನಮ್ ಹೇಳ್ರಿ ಪ್ರಣಾಳಿಕೆದಾಗ ಅವ್ರ ಐದು ವರ್ಷ ಹಿಂದ್ ಬಿಜೆಪಿ ಸರ್ಕಾರ ಒಂದು ಲಕ್ಷ ಉದ್ಯೋಗ ಒಂದು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಎಲ್ಲಿ ಸಾವ್ಕಾರಿ ಏಳ್ನೂರ ಎಂಟು ಅಟ್ಟ ಮಾಡೇಲಿ ಎಲ್ಲ ಒಂದು ಲಕ್ಷ ಏಳ್ನೂರ ಎಂಟು ಮಾಡೇಲಿ ನಾಲ್ಕು ಸಾವಿರ ರೊಕ್ಕ ಇಟ್ಟಿ ದುಡಿಯಾಕ್ ಹೋಗಿ ಕಿಸಿಂದ ನಾವು ಆ ಎಕ್ಸಾಮ್ ರೊಕ್ಕ ಕಟ್ಟಬೇಕು ಕರೆ ಹಾಕ್ತದೆ ನಿಮಗ ನಿಜ ಅನಿಸೋದು ಇಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂತ ಕೆಟ್ರಿಂಗ್ ಅದಾವ ಆ ಕೆಟ್ರಿಂಗ್ ನೈಟ್ ಹೋಗಿ ದುಡಿದು ಡೇಕ್ ಅಟಗಿ ಅಡುಗೆ ನೀಡಕ್ ನೂರ ಐವತ್ ರೂಪಾಯಿ ಕೊಡ್ತಾರೆ ಸೌಕರ ನಾಕ್ ನೂರ ಐವತ್ ರೂಪಾಯಿ ತಗೊಂಡ ನಾವು ಆ ಎಕ್ಸಾಮ್ ಫೀಗಳನ್ನ ಕಟ್ವಿ ಯಾಕ ದೊಡ್ಡವರಾಗಿವಿ ಅವ್ವ ಅವ ಅಪ್ಪನ ಕಡೆ ರೊಕ್ಕ ಇಸ್ಕೊಳಕ್ ಆಗಂಗಿಲ್ಲ ಎಪ್ಪತ್ತಿಸ್ಕೊಳದ್ರಿ ಐದು ವರ್ಷ ಆಯ್ತು ಅವ್ರು ಕೊಡ್ತಾರ ಪಾಪ ಯಾಕಂದ್ರ ಇಂದು ನನ್ನ ಮಗ ದೊಡ್ಡವಿಸಿಂದ ನೌಕರಿ ಮಾಡಿ ಮುದ್ದಿನ ಕಾಲಕ್ಕೆ ನನಗ ಸಹಾಯ ಆಗಿರ್ತಾನಂತ ಆದ್ರ ಇವರು ಎಂದ್ ಮಾಡ್ತಾರ ನಾಳೆ ಮಾಡ್ತಾರ ನಾಡ್ದು ಮಾಡ್ತಾರ ಇಂದ ಮಾಡ್ತಾರ ಪರಮೇಶ್ವರ್ ಸಹಕಾರ ನಿನಗೆ ಇವತ್ತ ಲಾಸ್ಟ್ ಚಾನ್ಸ್ ಇನ್ನು ಬಿಟ್ಟು ಬಿಡನಿ ಅತಿ ಶೀಘ್ರದಲ್ಲಿ ಬಿಡು ಶಬ್ದ ಅನ್ನೋದು ಬಾ ಏನಾದ್ರೂ ಬರ್ಲಿಲ್ಲ ನಡಿ ನಡಿ ಮನಿಗೆ ನಡೆದ್ ಬಿಡು ಥ್ಯಾಂಕ್ ಯು ಸೋ ಮಚ್ ಇದಕ್ಕ ನಾವೆಲ್ಲರೂ ದೊಡ್ಡವಾಗಿರೋಣ ನಾವು ಏನಾದ್ರೂ ಮಾಡ್ಲೇ ಇಲ್ಲ ಅಂದ್ರೆ ಇದೇ ರೀತಿಯಾಗಿರ್ತಕ್ಕಂಥ ಕರ್ನಾಟಕದಾದ್ಯಂತ ಅತಿ ಇದಕ್ಕಿಂತಲೂ ಹೆಚ್ಚು ಮೂವತ್ತೊಂದು ಜಿಲ್ಲೆಗಳಿಂದ ಬಂದ ವಿಧಾನಸೌಧದಾಗ ಮುತ್ತಿಗೆ ಹಾಕಿದೀವ ಅಂದ್ರ ತಮ್ ಈಗ ಸದ್ಯ ನಿಮ್ಗೆಲ್ಲ ಗೊತ್ತ ಚಳಗಾಲ ಇದನ್ನ ಅಧಿವೇಶನ ಒಂದ್ ವೇಳೆ ಮುತ್ತಿಗೆ ಹಾಕಿದ ತಿಳಿ ನಿಮ್ದು ನೇಪಾಳ ಗೊತ್ತಿರ್ಬೇಕು ಸೌಕಾರ ನಿಮಗ ನೇಪಾಳ ಒಂದು ಸಲ ಯುವಕ ಸಂಘಟನೆ ಎದ್ದಿತು ಅಂತ ತಿಳ್ಕೊ ನಿನ್ನ ಸರ್ಕಾರ ಅಲ್ಲ ಏನೋ ಉಳಾಲ ಅಲ್ಲೋಲ ಕಲ್ಲಲ್ಲ ಸಿ ಎಂ ಇಲ್ಲ ಪಿ ಯಾರು ಇಲ್ಲ ನಾವ ಆಳ್ಬೇಕಾಕತ್ತಿ ಹೆಸರ್ಲೇ ಇರು ಸರಿಯಾಗಿ ಕಲ್ಪರ್ ಮಾಡ ಇಂದ ನಾಳೆ ಅಲ್ಲ ನಾಡದಲ್ಲ ಸತ್ತ ಮಾಡಬೇಕು ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಮನೆಯ ಅಂದ ಚಿಂತೆಗಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ ಚಿಂತೆ ಬಿಡಿ ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ ಮನೆಗೆ ಬೇಕಾದ ಪ್ಲೈವುಡ್ ಹಾರ್ಡ್ವೇರ್ ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ ಡಿಜಿಟಲ್ ಲಾಕರ್ಸ್ ಮಾಡ್ಯುಲರ್ ಕಿಚನ್ ಕಿಚನ್ ಇಂಟೀರಿಯರ್ಸ್ ಅಳವಡಿಕೆಗೆ ದಿ ಬೆಸ್ಟ್ ಮಳಿಗೆ ಇದು ಗ್ರೀನ್ ಸೆಂಚುರಿ ಪ್ರೈಮ್ ಸಭೂರಿ ಹೆರಿನ್ ಪ್ಲೈವುಡ್ಗಳ ವೆರೈಟಿಗಳಿವೆ ದೇಶದಲ್ಲಿ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಆದರೆ ಹರಿನ್ ಪ್ಲೈವುಡ್ ಆಗಿದೆ ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಕೆ ಪ್ರೀಮಿಯಂಗಳಿವೆ ಇದರೊಂದಿಗೆ ಜೆ ಮ್ಯಾಕ್ಸ್ ಹ್ಯಾಪುಲಿ ಯುರೋಪಾ ಹಾರ್ಡ್ವೇರ್ಗಳು ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ ನಿಮ್ಮ ಮನೆ ಸುಂದರಗೊಳಿಸಲು ಏನೇಕೆ ತಡ ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ ಸ್ಥಳ ಬಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ ಮಂಟೂರ್ ರೋಡ್ ಮುಧೋಳ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಪ್ರೆಸ್ ಮಾಡಿ